ಸರಿ, ಸಿಂಗಾಪುರ್ ಪ್ರವಾಸ ಅಂದರೆ ಈಗ ಏನಪ್ಪ ಸಿಂಗಾಪುರ್ ಪ್ರವಾಸ ಹೇಳ್ತಾವ್ರೆ ಅಂತ ತಿಳ್ಕೊಂಡಿರ್ಬೋದಲ್ವ ನೀವು? ಅದಕ್ಕೊಂದು ಕಾರಣ ಇದೆ. ಬೆಂಗಳೂರು ಜಲಮಂಡಳಿಯಲ್ಲಿ ನಾವೆಲ್ಲ ಯೂನಿಯನ್ ಲೀಡರ್ಗಳಾಗಿದ್ದು. ಸರಿ, ನಮಗೆಲ್ಲ ಒಂದು ಹೊರಗಡೆ ಯಾವ ರೀತಿ ಇದೆ ನೀರಿನ ಸರಬರಾಜು, ಒಳಚರಂಡಿ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ಒಂದಿತ್ತು. ಹಾಗಾಗಿ ಎರಡು ಮೂರು ಬ್ಯಾಚ್ ಮಾಡಿದ್ರು. ಕೆಲವ್ರನ್ನ ಒಂದು ಇಂಪಾರ್ಟೆಂಟ್ ಲೀಡರ್ಸ್ಗಳನ್ನ ಫಾರಿನಿಗೆಲ್ಲ ಟೂರು ಅಂದರೆ ಟ್ರಾ ಕಲಿಕಾ ಪ್ರವಾಸ ಅಂತ ಎಲ್ಲ ಅದನ್ನು ಟೂರ್, ಸ್ಟಡಿ ಟೂರ್ ಅಂತ ಅದನ್ನು ರೆಡಿ ಮಾಡಿದ್ರು. ಅಲ್ಲಿ ಹೋದರೆ ಅಲ್ಲಿ ಹೋಗಿ ಬಂದು ಯಾವ ರೀತಿ ಇಲ್ಲಿ ನಮ್ಮಲ್ಲಿ ಇಂಡಿಯಾದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೋದು ಅನ್ನೋದಕ್ಕೊಂದು ತೋರ್ಸೋಕ್ಕೋಸ್ಕರ ಒಂದು ಮಾದರಿ ಅದು. ಸರಿ, ಒಂದು ನಮ್ಮದೊಂದು ಬ್ಯಾಚ್ ಮಾಡಿದ್ರು. ನಾನು, ಆಮೇಲೆ ಸ್ಯಾನಿಟ್ರಿ ಪ್ರೆಸಿಡೆಂಟು ಲಕ್ಷ್ಮಯ್ಯ, ಆಮೇಲೆ ನಮ್ಮ ಜೊತೆಗೆ ಒಂದು ಮೂರ್ನಾಲ್ಕು ಜನ, ಒಟ್ಟು ಎಂಟು ಜನದ್ದು ಒಂದು ಬ್ಯಾಚ್ ಮಾಡಿದ್ರು. ನಮ್ಮನ್ನು ಕಳಿಸ್ಕೊಟ್ರು. ಎಲ್ಲಿಗೆ? ಸಿಂಗಾಪುರ, ಫಿಲಿಪೈನ್ಸ್ ದ್ವೀಪ, ಒಂದು ವಾರದ ಪ್ರವಾಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಸರಿ, ನಮಗೂ ಆ ಫಾರಿನ್ ಅನ್ನೋದೇ ಗೊತ್ತಿರಲಿಲ್ಲ, ಆಮೇಲೆ ಪಾಸ್ಪೋರ್ಟು ಗೊತ್ತಿರಲಿಲ್ಲ, ವೀಸಾ ಅನ್ನೋದು ಮೊದಲೇ ಗೊತ್ತಿರಲಿಲ್ಲ. ಮೊದಲೇ ನಾವು ಅಲೆಮಾರಿ ಜನ, ಜವಾನನ ಮಗ, ಹಾಗಾಗಿ ಇದೆಲ್ಲ ಎಲ್ಲಿ ಬರಬೇಕು? ಸರಿ, ಅದೇನು ಮಾಡ್ತು, ನಮ್ಮನ್ನು ಫಿಕ್ಸ್ ಮಾಡಿದ್ರಲ್ವ. ಸರಿ, ನಮಗೆ ಜಲಮಂಡಲಿನೇ ವೀಸಾ ಪಾಸ್ಪೋರ್ಟು ಎಲ್ಲ ರೆಡಿ ಮಾಡ್ತು. ಏನು ಇದ್ದಕ್ಕಿದ್ದಂಗೆ ಒಂದು ಎಂಟು ದಿನದಲ್ಲೆಲ್ಲ ಪಾಸ್ಪೋರ್ಟು ವೀಸಾ ರೆಡಿ ಆಗೋಯ್ತು ನಮಗೆ. ಸರಿ, ಇನ್ನೇನು ಹೊರಡಬೇಕು, ಸಿಂಗಾಪುರ ಫಿಲಿಪೈನ್ಸ್ ಎರಡು ಹೋಗಬೇಕು ಅಂತ ರೆಡಿ ಆಯಿತು. ಸರಿ, ನಾವು ಖುಷಿಯೋ ಖುಷಿ, ಏರ್ಪ್ಲೇನಲ್ಲಿ ಹೋಗ್ತೀವಿ ಅನ್ನೋದು ಒಂದು ಖುಷಿ, ಆಮೇಲೆ ಫಾರಿನ್ಗೆ ಹೋಗ್ತೀವಿ ಅನ್ನೋದು ಒಂದು ಖುಷಿ, ಆಮೇಲೆ ಸಿಂಗಾಪುರ ಅಂದ ತಕ್ಷಣ ಅಯ್ಯೋ ದೊಡ್ಡ, ತುಂಬ ದೊಡ್ಡ ಸಾಹುಕಾರ ಕುಬೇರ ದೇಶ ಅದು, ನೀಟಾಗಿರೋ ದೇಶ, ಭಾಳ ಅಚ್ಚುಕಟ್ಟಾಗಿದೆ, ಹಾಗೆ ಹೇಗೆ ಅಂತ ಕೇಳಿದ್ವಲ್ಲ, ಪೇಪರಲ್ಲಿ ಕೇಳಿದ್ದು, ಅಲ್ಲಿ ನೋಡಿದ್ದು, ಹಾಗಾಗಿ ನೋಡಬೇಕು ಅಂತ ಖುಷಿ ಆಯಿತು. ಪರವಾಗಿಲ್ಲಪ್ಪ, ಏನೋ ಒಂದು ಇದು ಒಂದು ಅವಕಾಶ ಸಿಕ್ತಲ್ಲ ಅಂತ ಖುಷಿಯಾಗಿ ಇನ್ನೇನು ನಾವು ರೆಡಿ ಮಾಡ್ಕೊಂಡು ಒಂದು ಎಂಟು ದಿನ ಪ್ರವಾಸ ಅಲ್ವಾ, ಅದಕ್ಕೆ ಬೇಕಾದ ಬಟ್ಟೆ ಬರಿಗಳು ಎಲ್ಲ ರೆಡಿ ಮಾಡ್ಕೊಂಡು ಯಾವಾಗ ಹೋಗಬೇಕು ಅನ್ನೋದು ಕುತೂಹಲದಿಂದ ಕಾಯ್ತಾಯಿದ್ದು. ಬಂದೇ ಬಿಡ್ತು, ನಾಳೆ ಪ್ರವಾಸಕ್ಕೆ ಹೋಗಬೇಕು ಏರ್ಪ್ಲೇನಲ್ಲಿ ಅಂತ. ಸರಿ ಅಂದ್ಬಿಟ್ಟು ಎಲ್ಲ ರೆಡಿ ಆದವು. ಮಧ್ಯರಾತ್ರಿ ಸುಮಾರು ಒಂದು ಹನ್ನೆರಡು ಗಂಟೆಗೆ ಅಲ್ಲಿ ಫ್ಲೈಟ್ಗಳೆಲ್ಲ ಬೇರೆ ದೇಶಕ್ಕೆ ಹೋಗೋ ಫ್ಲೈಟ್ಗಳೆಲ್ಲ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ. ಸರಿ, ನಾನು ಸರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಸಂಜೆ ಹೋದೋ, ಎಂಟು ಗಂಟೆಗೆ ಹೋದೋ, ರೆಡಿ ಆಗಬೇಕಲ್ವ, ಅಲ್ಲೊಂದು ಮೂರು ನಾಲ್ಕು ಅವರ್ ಬೇಕು ಅಲ್ಲಿ ವೀಸಾ ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡೋದಕ್ಕೆ. ಸರಿ, ರೆಡಿ ಆಯಿತು. ಎಂಟು ಗಂಟೆಗೆ ಹೋಗಿದ್ದು, ರಾತ್ರಿ ಹನ್ನೆರಡು ಗಂಟೆಗೆ ಫ್ಲೈಟು, ಹನ್ನೆರಡು ಗಂಟೆಗೆ ಹೊರಡ್ತು. ಫ್ಲೈಟಲ್ಲಿ ಕುಳಿತ್ಕೊಂಡು ಇನ್ನೇನು ಹೋಗ್ತೀವಿ ನಾವು, ಆಕಾಶದಲ್ಲಿ ಹೊರಡ್ತೀವಿ ಹೋಗ್ತೀವಿ, ಅಲ್ಲಿ ಒಳ್ಳೆ ಹಕ್ಕಿ ಥರ ಹಾರಾಡ್ಕೊಂಡು ಹೋಗ್ಬೋದಲ್ಲ ಅಂತ ಖುಷಿ ಆಯಿತು. ಸರಿ, ಏನು ಮಾಡ್ದೋ, ಸರಿ ಹೋಗ್ತಾ ಇರ್ಬೇಕಾದ್ರೆ ಹೋದೋ, ಇನ್ನೇನು ಬಂದೇ ಬಿಡ್ತು, ಕುಳಿತಿದ್ದು. ನಮ್ಮದು ಟೇಕಪ್ ಆಯಿತು. ಎಲ್ಲರೂ ನೀವು ಫಸ್ಟು ನೀವು ಬೆಲ್ಟ್ ಹಾಕ್ಕೊಳ್ಳಿ ಅಂತಂದರು. ಒಂದು ಕಡೆ ಭಯ, ಒಂದು ಕಡೆ ಏನೋ ಒಂಥರ ಆತಂಕ, ಒಂದು ಕಡೆ ಒಂದು ಖುಷಿ, ಒಂದು ಕಡೆ ಎಲ್ಲ ಒಂದು ಏಕಕಾಲದಲ್ಲಿ ಸಂತೋಷ, ಆತಂಕ, ಭಯ ಎಲ್ಲ ಒಂಥರ ಎಲ್ಲ ಒಂದೇ ಸಮ ಆಯಿತು. ಸರಿ, ನಾವು ಆಯಿತು ಅಂದ್ಬಿಟ್ಟು ಹೊರಟು. ಸರಿ ಹೋದೋ. ಇನ್ನೇನು ಒಂದು ಹೆಚ್ಚು ಕಮ್ಮಿ ಬೆಳಗ್ಗೆ ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ಮೇಲೆ ಬೆಳಗ್ಗೆ ಆರು ಗಂಟೆಗೋ ಏಳು ಗಂಟೆಗೋ ಹೋಗಿರ್ಬೇಕು ಸಿಂಗಾಪುರಕ್ಕೆ ಹೋದೋ. ಅಲ್ಲಿ ಕೆಳಕ್ಕೆ ಇಳಿದು, ಅಲ್ಲಿ ಇಳಿದು ನಮ್ಮನ್ನು ಕರ್ಕೊಂಡು ಹೋದರು. ಸೆವೆನ್ ಸ್ಟಾರ್ ಹೋಟ್ಲು ಬುಕ್ ಮಾಡಿಬಿಟ್ಟಿದ್ರು. ಸೆವೆನ್ ಸ್ಟಾರ್ ಹೋಟ್ಲು ಅಂದರೆ ಕೇಳಬೇಕಲ್ಲ ಯಾವ ರೀತಿ ಇರುತ್ತೆ ಅಂತ, ಅಲ್ಲಿ ನೀಟೇ ನೀಟ್ನೆಸ್ಸೇ ಬೇರೆ. ಅಲ್ಲಿ ಹೋಟ್ಲಲ್ಲಿ ರೂಮ್ ಬುಕ್ ಮಾಡಿ ಅಲ್ಲಿ ತಿಂಡಿ, ಅಲ್ಲಿ ಊಟ ತಿಂಡಿ ವ್ಯವಸ್ಥೆಗಳೇ ಡಿಫ್ರೆಂಟಾಗಿತ್ತು. ನಮಗೋ ಸರಿಯಾಗಿ ಇಂಗ್ಲೀಷ್ ಬರೋಲ್ಲ, ಅಲ್ಲೆಲ್ಲ ಬರೀ ಇಂಗ್ಲೀಷು ಎಲ್ಲ. ನಮ್ಮ ಅಧಿಕಾರಿಗಳು ನಮ್ಮ ಜೊತೆಗಿದ್ದರಲ್ಲ, ಶಿವರಾಜ್ ಅಂತ ಒಬ್ಬರಿದ್ದರು ಎ ಡಬಲ್ ಇ, ಅವರು ನಮ್ಮ ಜೊತೆ ಇದು ಮಾಡಿದರು. ಅವರು ನಮ್ಮನ್ನೆಲ್ಲ ಕರ್ಕೊಂಡು ನನ್ನ ಜೊತೆಗೆ ಇಬ್ಬಿಬ್ರಿಗೂ ಒಂದು ರೂಮ್ ಕೊಟ್ಟಿದ್ದರು. ಒಟ್ಟು ಎಂಟು ಜನಕ್ಕೆ ಒಂದು ಐದು ಐದು ರೂಮೇನೋ ಅರೇಂಜ್ ಮಾಡಿದರು. ಐದು ಆರು ರೂಮ್ ಐದು ರೂಮ್ ಮಾಡಿದರು. ಇಬ್ಬಿಬ್ರಿಗೂ ಒಂದು ರೂಮ್. ನನಗೂ ಗೋವರ್ಧನ್ ಅಂದ್ಬಿಟ್ಟೊಬ್ಬರು ನಮ್ಮ ಅವರು ಯೂನಿಯನ್ ಲೀಡ್ರೇ ಇದ್ದರು. ಅವರು ನಾನು ಇಬ್ಬರು ಒಂದು ರೂಮು. ಹುಡುಗ ಗೋವರ್ಧನ್ ಮೀಟ್ರ್ ಲೀಡ್ರಾಗಿದ್ದ. ಸೊ ಇರೋದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡಿದ್ದ ಕೆಲವೆಲ್ಲ. ಅವನು ಎರಡು ಮೂರು ಸಲ ಹೋಗಿ ಬಂದಿದ್ದ ಅಂತ ಕಾಣುತ್ತೆ, ಎಲ್ಲ ಚೆನ್ನಾಗಿ ಗೊತ್ತಿತ್ತು. ನಮ್ಮ ರೂಮುದು ವ್ಯವಸ್ಥೆಗಳು, ಕೀ ಸಿಸ್ಟಮ್ಮು ಅವೆಲ್ಲ ಅವನೇ ಮೇ ಮೇಂಟೈನ್ ಮಾಡ್ತಾಯಿದ್ದ. ನಮಗಂತೂ ಗೊತ್ತಿಲ್ಲ. ಆಟೋಮೆಟಿಕ್ಕು ಕೀ ಇರಲೇ ಏನಿಲ್ಲ, ಆಟೋಮೆಟಿಕ್ ಲಾಕ್ ಸಿಸ್ಟಮು. ಸಿಂಗಾಪುರದಲ್ಲಿ ಅದು ಹೋದ ತಕ್ಷಣ ಆಟೋಮೆಟಿಕ್, ಒಳಗಡೆ ಹೋದ ತಕ್ಷಣ ಆಟೋಮೆಟಿಕ್ ಲಾಕ್ ಆಗ್ತಿತ್ತು. ಏನೇನೋ ನನಗಂತೂ ಇನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ನನ್ನ ಪಾಪ ನಮ್ಮ ಲಕ್ಷ್ಮಯ್ಯನಿಗಂತೂ ದೇವರೇ ಗತಿ. ಅವನಿಗೆ ಇಂಗ್ಲೀಷ್ ಮೊದಲೇ ಬರಲ್ಲ. ಆಮೇಲೆ ಇದೇ ಫಸ್ಟ್ ಫಾರಿನ್ಗೆ ಹೋಗಿದ್ದು. ಅವ್ರಿಗೆ ನಮಗೊಂಥರ ಖುಷಿ, ಒಂದು ಕಡೆ ಆತಂಕ ಇದ್ದರೆ ಅವನಿಗೆ ಇಡೀ ಒಂದು ವಾರ ಪೂರ್ತಿ ಆತಂಕದಲ್ಲೇ ಕಾಲ ಕಳೆದಂಗೆ ಆಗೋಯ್ತು ಪಾಪ ಅವರು. ಹೆಂಗೋ ಕೊನೆಗೆ ಸಿಂಗಾಪುರ್ ಪ್ರವಾಸ, ಅಲ್ಲೋದು, ಅಲ್ಲಿ ನೀರಿನ system, water system, meter system, ಅಲ್ಲಿ ನೀರು ಒಳಚರಂಡಿ ನೀರನ್ನ ಕ್ಲೀನ್ ಮಾಡೋದು, ಕ್ಲೀನ್ ಮಾಡಿ ನಮ್ಮ ಶುದ್ಧೀಕರಣ ಮಾಡಿ ನಮ್ಮ ಕುಡಿಯೋ ನೀರು ಥರನೇ ಇತ್ತು, ಗುರುತೇ ಸಿಗ್ತಿರಲಿಲ್ಲ, ಇದ್ಯಾವ ನೀರು ಅದ್ಯಾವ ನೀರು ಅಷ್ಟು ಮಟ್ಟಿಗೆ ಕ್ಲೀನಾಗಿರ್ತಿತ್ತು. ಅದನ್ನು ಬೇರೆ ಕೈಗಾರಿಕೆಗಳಿಗೆ ಅದಕ್ಕೆ ಇದಕ್ಕೆ ಬಳಸ್ತಾಯಿದ್ರು. ಬಟ್ ಅದು ತುಂಬ ಚೆನ್ನಾಗಿತ್ತು ಸಿಸ್ಟಮ್ ಎಲ್ಲ. ನೋಡ್ದು ಆ ಸಿಸ್ಟಮ್ಮು ನಾವು ಬರ್ಬೇಕಾದ್ರೆ ಭಾರಿ ಕಷ್ಟಪಡಿ ಅಷ್ಟು ಆ ಮಟ್ಟಕ್ಕೆ ಬರಬೇಕಾದ್ರೆ. ಸರಿ, ಅದಾಯಿತು. ಸಿಂಗಾಪುರದಲ್ಲೇ ಆಯಿತು. ಅಲ್ಲೊಂದು ಮೂರು ನಾಲ್ಕು ದಿನ ನೋಡ್ದು. ಆಮೇಲೆ ಫಿಲಿಪೈನ್ಸ್ಗೆ ಹೋದೋ, ಅಲ್ಲೊಂದು ಎರಡು ದಿನ. ಫಿಲಿಪೈನ್ಸು ದ್ವೀಪ, ಅದು ಸಮುದ್ರ, ಸಮುದ್ರ ಪಕ್ಕದಲ್ಲೇ ಇದು ಫಿಲಿಪೈನ್ಸು. ಸರಿ, ಅಲ್ಲಿ ನೋಡಿದ್ರೆ ಒಂದು ಕಡೆ ಗುಡಿಸ್ಲು, ಇನ್ನೊಂದು ಕಡೆ ಅರಮನೆ, ಎರಡು ಪಕ್ಕ ಪಕ್ಕದಲ್ಲೇ. ಒಂದು ಏರಿಯಾ ಗುಡಿಸ್ಲು ಥರ ಇರ್ತಿತ್ತು, ಇನ್ನೊಂದು ಏರಿಯಾ ಅರಮನೆ ಥರ ಇರ್ತಿತ್ತು. ಎಷ್ಟು ಕೆಳಮಟ್ಟದ ಬಡತನ ಇತ್ತು, ಅಷ್ಟೇ ಅತಿ ಎತ್ತರದ ಶ್ರೀಮಂತರ ಬಡಾವಣೆ ಕೂಡ ಇತ್ತು. ಒಂಥರ ಆಶ್ಚರ್ಯ ಆಯಿತು. ಅಲ್ಲಿ ಒಂದು ಸೌತ್ ಏಷ್ಯನ್ ಮಾಲ್ ಅಂತ ದೊಡ್ಡದು, ಇಡೀ ಏಷ್ಯಾಗೆ ಒಂದು ದೊಡ್ಡ ಅತಿ ತುಂಬ ದೊಡ್ಡದಾದ ಒಂದು ಮಾಲ್ ಇತ್ತು. ಅಲ್ಲಿ ನೋಡಿದ್ವು ಅದು ಅದ್ರ ಬ ಸಮುದ್ರ ಪಕ್ಕದಲ್ಲೇ ಇತ್ತು. ಎಲ್ಲ ನೋಡಿ ತುಂಬ ಆನಂದ ಆಯಿತು ನಮಗೆ. ಒಂದು ಏಳು ಎಂಟು ದಿನ ಕಾಲ ಕಳೆದು ಅಲ್ಲಿ ಸಿಂಗಪುರ, ಫಿಲಿಪೈನ್ಸು ಎಲ್ಲ ಕಳೆದು ಕಾಲ ಕಳೆದು ಕಳೆದು ಅಲ್ಲಿಂದ ವಾಪಸ್ ಬಂದು. ಅದು ನಮ್ಮ ಜೀವನದ ಒಂದು ಅತಿ ಸಂತೋಷಕರವಾದ ದಿನಗಳು. ಅದಾಯ್ತಲ್ವ. ಕೊನೆಗೆ ಇನ್ನೊಂದು ಅಷ್ಟೇ ಒಂದು ಕೊನೆ ಎರಡು ದಿನ ಅಷ್ಟೇ ಆತಂಕದ ದಿನವೂ ಆಯಿತು. ಏನು ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಾವು ಸಿಂಗಪುರದಲ್ಲಿದ್ದಾಗಲೇ ಒಂದು ದುಬೈನಲ್ಲಿ ಒಂದು ಫ್ಲೈ ಫ್ಲೈಟ್ ಆಕ್ಸಿಡೆಂಟ್. ನಮಗೆ ಗೊತ್ತಿಲ್ಲ. ನಾವು ರೂಮಲ್ಲಿ ನಮ್ಮ ಎ ಡಬಲ್ ಇ ನೋಡ್ತಾಯಿದ್ರು. ಅಯ್ಯಯ್ಯೋ, ಓ ಮೈ ಗಾಡ್, ಏನಪ್ಪ ಇದು ಅಂದರೆ, ದುಬೈನಲ್ಲಿ ಒಂದು ಮೇಲಿಂದ ಕೆಳಕ್ಕೆ ಬಿದ್ದು ಫ್ಲೈಟು ಸುಟ್ಟೋಗಿದೆ. ಅದರಲ್ಲಿದ್ದವರು ಅಷ್ಟು ಜನ ಸುಟ್ಟೋಗಿದ್ರು. ಅದನ್ನು ತೋರಿಸ್ತಾ ಇದ್ದಾರೆ. ನಮಗೋ ಮೊದಲೇ ಭಯ, ಮೊದಲೇ ಫ್ಲೈಟ್ ಕಂಡ್ರೆ ಭಯ ಇತ್ತು. ಇದು ನೋಡ್ಬಿಟ್ವಾ ಬರ್ಬೇಕಾದ್ರೆ ನಿಜವಾಗ್ಲೂ ಒಂದೊಂದು ಕ್ಷಣವೂ ನಮಗೊಂದೊಂದು ದಿನ ಯುಗ ಆದಂಗೆ ಆಗೋಯ್ತು. ಅಷ್ಟು ಆತಂಕ, ಭಯ. ಅಯ್ಯೋ ನಮಗೆಲ್ಲಪ್ಪ ನಮ್ಮ ಫ್ಲೈಟ್ ಸದ್ಯ ಯಾವುದೇ ಕಾರಣಕ್ಕೂ ಎಲ್ಲೂ ಬೀಳದೇ ಇರಲಪ್ಪ, ಏನೂ ಆಗದೇ ಇರಲಪ್ಪ, ಎಲ್ಲೂ ಕೆಟ್ಟೋಗದೇ ಇರಲಪ್ಪ ಅಂತ ಮನಸ್ಸಲ್ಲೇ ನೆನೆಸ್ಕೊಂಡು ಯಾವಾಗ ಬರ್ತೀವೋ ಯಾವಾಗ ಬರ್ತೀವೋ ಅಂದ್ಬಿಟ್ಟು ಇಂಡಿಯಾಗೆ ಬರೋ ತನಕ ನಮಗೆ ಜೀವ ಪುಕ ಪುಕ ಅಂತಲೇ ಇತ್ತು. ಕೊನೆಗೆ ಬಂದು ಬೆಂಗಳೂರಿಗೆ ಇಳಿದ ಮೇಲೆ ನಮಗೆ ನಿಟ್ಟುಸಿರು, ಸಮಾಧಾನವಾದ ನಿಟ್ಟುಸಿರು ಬಿಟ್ಟು ಅಷ್ಟು ಆತಂಕಕರವಾದ ಜೀವನನ ಎರಡು ದಿನ ಕಳೆದು. ಅದೇ ರೀತಿ ಸಂತೋಷವಾಗೂ ಇದ್ದು ತುಂಬ ಜಾಲಿಯಾಗಿ ಎಂಟು ದಿನಗಳ ಕಾಲ ಕಳೆದು ತುಂಬ ಅತ್ಯುತ್ತಮವಾದ ಒಂದು ಪ್ರವಾಸ ನಮ್ಮ ಜೀವನದಲ್ಲಿ ಇನ್ನೊಮ್ಮೆ ಬರಲ್ಲ, ಇನ್ನು ಮುಂದೆ ಇದುವರೆಗೂ ಕಳೆದಿಲ್ಲ, ಕ ಇನ್ನು ಮುಂದೆ ಬರಲ್ಲ. ಆ ಥರದ ಒಳ್ಳೆಯ ದಿನಗಳದು. ಅದನ್ನು ನಿಜವಾಗ್ಲೂ ನಾವು ಈ ಸಮಯದಲ್ಲಿ ಬೆಂಗಳೂರು ಜಲಮಂಡಳಿಗೆ ಹೃದಯಪೂರ್ವಕವಾದ ಧನ್ಯವಾದ ಅರ್ಪಿಸ್ತೀವಿ.